ಆ ಭಾಷೆಯನ್ನು ಕೇಳಿಸ್ಕೊಂಡಾಗ ಇವರ ನಾಲಿಗೆಗಳೆಲ್ಲವೂ ಕೂಡ ಕುದಿಯುವ ಕುಲುಮೆಗಳಾಗಿವೆಯಾ? ಇನ್ನೂ ಕೆಟ್ಟದಾಗಿ ಹೇಳೋದಾದರೆ ಅವರ ನಾಲಿಗೆಗಳು ಚರಂಡಿಗಳಾಗಿವೆಯಾ ಅಂತ ಅನ್ನಿಸ್ತದೆ. ವಿಶ್ವ ಪುಸ್ತಕ ದಿನದ ಮಹತ್ವವನ್ನು ಕುರಿತಂತೆ ಆಶಾದೇವಿಯವರು ಮತ್ತು ಗಣೇಶಯ್ಯನವರು ಎರಡು ವಿಭಿನ್ನವಾದ ನೆಲೆಗಳಲ್ಲಿ ತಮ್ಮ ವಿಚಾರಗಳನ್ನು ಮಂಡಿಸಿದ್ದಾರೆ. ಅವರಿಬ್ಬರ ಮಾತುಗಳನ್ನು ಕೇಳಿದ ಮೇಲೆ ನಾನು ಇನ್ನೊಂದು ಆಯಾಮಕ್ಕೆ ಹೊರಳಬೇಕು, ಅದು ಮೂರನೇ ಆಯಾಮ ಅಂತ ಅನ್ನಿಸ್ತದೆ. ಆ ಮೂರನೇ ಆಯಾಮ ಯಾವುದು ಅಂತಂದರೆ, ದೇಶದ ಹಣೆ ಬರಹವನ್ನು ಬದಲಾಯಿಸಬೇಕಾದಂಥ ಮಹಾ ಚುನಾವಣೆ ಈಗಾಗಲೇ ಪ್ರಾರಂಭವಾಗಿದೆ. ಹಿಂದೆಂದೂ ಕಾಣದಷ್ಟು ದೀರ್ಘಾವಧಿಯಲ್ಲಿ ಈ ಚುನಾವಣೆಗಳು ನಡೀತಾ ಇವೆ. ಈ ದೀರ್ಘಾವಧಿ ಯಾಕೆ ಅನ್ನೋದ್ರ ಬಗ್ಗೆ ಆಡಳಿತ ಪಕ್ಷದವರ ಮತ್ತು ಚುನಾವಣಾ ಆಯೋಗದ ವಿವರಣೆ ಬೇರೆ, ಪ್ರತಿಪಕ್ಷಗಳು ಮತ್ತು ಪ್ರಜ್ಞಾವಂತರ ವಿಶ್ಲೇಷಣೆ ಬೇರೆ ಬೇರೆ ರೀತಿಯಲ್ಲಿದೆ. ವಿಶ್ವ ಪುಸ್ತಕ ದಿನದ ಸಂದರ್ಭದಲ್ಲಿ ಈ ಉದಾಹರಣೆಯನ್ನ, ಸಮಕಾಲೀನವಾಗಿರುವಂಥ ಉದಾಹರಣೆಯನ್ನ ಯಾಕೆ ತೆಗೆದುಕೊಡ್ತಿದ್ದೀನಿ ಅಂತ ಅಂದರೆ, ದೇಶದ ಪ್ರಧಾನಮಂತ್ರಿಯಿಂದ ಹಿಡಿದು ಕರ್ನಾಟಕ ರಾಜ್ಯದ ಶಾಸಕರವರೆಗೆ ಈ ಚುನಾವಣೆಯಲ್ಲಿ ಬಹುಮತ ಗಳಿಸಿಕೊಳ್ಳುವ ಬಗ್ಗೆ ಏನೇನು ಮಾತನಾಡಬೇಕೋ, ಏನೇನು ಆಶ್ವಾಸನೆಗಳನ್ನು ಕೊಡಬೇಕೋ, ಆಡಳಿತ ಪಕ್ಷದವರನ್ನ ಪ್ರತಿಪಕ್ಷದವರನ್ನ ತರಾಟೆಗೆ ತೆಗೆದುಕೊಳ್ಬೇಕೋ, ಕೆರಳಿಸ್ಬೇಕೋ, ಈಗಾಗಲೇ ಕೆರಳಿ ನಿಂತಿರುವವರಿಗೆ ಅದನ್ನು ತಣ್ಣಗಾಗಿಸೋದಕ್ಕೆ ಏನು ಉತ್ತರ ಕೊಡಬೇಕೋ, ಇವೆಲ್ಲವೂ ಕೂಡ ಒಂದು ನಾಟಕದಂತೆ, ಪ್ರಹಸನದಂತೆ ನಮ್ಮ ಎದುರುಗಡೆ ನಡೀತಾ ಇದೆ. ಆದರೆ ಆಘಾತಕಾರಿಯಾಗಿರುವಂಥ ಸಂಗತಿ ಅಂತ ಅಂದರೆ, ಚುನಾವಣೆಗೆ ಮತಯಾಚನೆ ಮಾಡುವಂಥ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ನೆರೆದು ರಸ್ತೆ ಪ್ರದರ್ಶನಗಳಲ್ಲಿ ವಿವಿಧ ವರಸೆಗಳಲ್ಲಿ ಮಾತುಗಳನ್ನು ಆಡ್ತಾ ಇರುವಂಥ ಸಂದರ್ಭದಲ್ಲಿ, ಕೆಲವು ಸಾವಿರ ಜನರನ್ನು ಉದ್ದೇಶಿಸಿ ಮಾತನಾಡ್ತಾ ಇರುವಂಥ ಸಂದರ್ಭದಲ್ಲಿ ಆಡಳಿತ ಪಕ್ಷದವರು ಮತ್ತು ಪ್ರತಿಪಕ್ಷದವರು ಏನು ಮಾತನಾಡ್ತಾ ಇದ್ದಾರೆ? ದೇಶದ ಉದ್ಧಾರದ ಬಗ್ಗೆ ಏನಾದ್ರು ಚಿಂತನೆ ನಡೆದಿದೆಯಾ? ಸ್ವಾತಂತ್ರ್ಯೋತ್ತರ ಭಾರತದ ಈ ಸ್ಥಿತಿಗತಿಗಳು, ಸಮಕಾಲೀನವಾಗಿರುವಂಥ ಸ್ಥಿತಿಗತಿಗಳು ಏನಾಗಿದೆ? ಶೋಷಿತರ, ದಮನಿತರ, ಮಹಿಳೆಯರ, ಅಲ್ಪಸಂಖ್ಯಾತರ ಇತ್ಯಾದಿ ಇತ್ಯಾದಿಗಳು.
ಇವರೆಲ್ಲರಿಗೆ ಹಿಂದಿನ ಚುನಾವಣೆಗಳಲ್ಲಿ ಕೊಟ್ಟಂಥ ಆಶ್ವಾಸನೆಗಳು, ಭರವಸೆಗಳು ಎಷ್ಟರ ಮಟ್ಟಿಗೆ ಈಡೇರಿವೆ? ಆತ್ಮಾವಲೋಕನ ಮಾಡಿಕೊಳ್ಳುವ, ಆತ್ಮವಿಮರ್ಶೆ ಮಾಡಿಕೊಳ್ಳುವ ಯಾವ ಸಾಧ್ಯತೆಗಳು ಇಲ್ಲಿ ಗೋಚರಿಸ್ತಾ ಇಲ್ಲ. 5 ವರ್ಷಗಳ ಹಿಂದೆ, 10 ವರ್ಷಗಳ ಹಿಂದೆ ಇಂಥದೇ ಚುನಾವಣೆಯ ಸಂದರ್ಭದಲ್ಲಿ ನೀಡಿದ್ದಂಥ ಪ್ರಣಾಳಿಕೆ, ಆಡಿದ್ದಂಥ ಮಾತುಗಳನ್ನು ಎಲ್ಲರೂ ಮರೆತಿರುವಂತೆ ವರ್ತಿಸುತ್ತಿದ್ದಾರೆ. ಅವರ ಪ್ರಣಾಳಿಕೆಗಳು ಮತ್ತೆ ಮತ್ತೆ ಹಳೆಯದೇ ಹೊಸ ಮಾತುಗಳಲ್ಲಿ ಪುನರಾವರ್ತನೆ ಆಗ್ತಾ ಇರುವಂಥ ಸಂದರ್ಭ ನಮ್ಮ ಎದುರುಗಡೆ ಇದೆ. ಇದೆಲ್ಲಕ್ಕಿಂತಲೂ ನಮಗೆ ನೋವನ್ನು ಉಂಟು ಮಾಡಬೇಕಾದಂಥ ಪ್ರಜ್ಞಾವಂತರು ಮತ್ತಷ್ಟು ಜಾಗೃತರಾಗಿ ಮತ್ತಷ್ಟು ಎಚ್ಚೆತ್ತುಕೊಂಡು ಉಳಿದವರನ್ನೂ ಕೂಡ ಜಾಗೃತರನ್ನಾಗಿಸುವ ಸಂದರ್ಭ ಏನು ಅಂತ ಅಂದರೆ, ಇವರೆಲ್ಲ ಎಷ್ಟೊಂದು ಅಸಹನೆಯಿಂದ ಮಾತನಾಡ್ತಾ ಇದ್ದಾರೆ, ದ್ವೇಷದಿಂದ ಮಾತನಾಡ್ತಾ ಇದ್ದಾರೆ. ಈ ದ್ವೇಷಕ್ಕೆ ಕಾರಣವಾಗಿರುವಂಥ ಅಂಶಗಳೇನು? ಗ್ಯಾರಂಟಿಗಳನ್ನು ಕುರಿತು ಕರ್ನಾಟಕ ಸರ್ಕಾರ ಜಾರಿಗೆ ತಂದಂಥ ಗ್ಯಾರಂಟಿಗಳನ್ನು ಕುರಿತು ಬಹಳ ದೊಡ್ಡ ಆರೋಪವನ್ನು ಮಾಡಿದ, ಅದನ್ನು ತಮಾಷೆಯಾಗಿ ನೋಡಿದಂಥ, ವ್ಯಂಗ್ಯ ಮಾಡಿದ, ಗೇಲಿ ಮಾಡಿದ ಕೇಂದ್ರ ಸರ್ಕಾರವೇ ಈಗ ಗ್ಯಾರಂಟಿಗಳನ್ನು ಕೊಡ್ತಾ ಇರುವಂಥ ಸ್ಥಿತಿಗೆ ಬಂದಿದೆ. ಇದು ಎಂಥ ವ್ಯಂಗ್ಯ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಈ ಥರನಾಗಿರುವಂಥ ಆಕ್ರೋಶ, ದ್ವೇಷದ ಭಾಷಣಗಳು, ಬೇರೊಬ್ಬರನ್ನ ಕೆರಳಿಸುವಂಥದ್ದು, ಭಾವನೆಗಳಿಗೆ ಆಘಾತವನ್ನು ಉಂಟು ಮಾಡ್ತಾ ಇರುವಂಥದ್ದು, ಸುಳ್ಳುಗಳನ್ನೇ ಮತ್ತೆ ಮತ್ತೆ ಹೇಳಿ ಅದನ್ನ ನಿಜ ಅಂತ ಬಿಂಬಿಸುವ ಪ್ರಯತ್ನವನ್ನ ಮಾಡ್ತಾ ಇರುವಂಥದ್ದು, ಇವೆಲ್ಲವೂ ಮಾಡೋದಕ್ಕೆ ಅವರು ಬಳಸ್ತಾ ಇರುವಂಥ ಭಾಷೆ, ಆ ಭಾಷೆಯನ್ನು ಕೇಳಿಸ್ಕೊಂಡಾಗ ಇವರ ನಾಲಿಗೆಗಳೆಲ್ಲವೂ ಕೂಡ ಕುದಿಯುವ ಕುಲುಮೆಗಳಾಗಿವೆಯಾ? ಇನ್ನೂ ಕೆಟ್ಟದಾಗಿ ಹೇಳೋದಾದರೆ ಅವರ ನಾಲಿಗೆಗಳು ಚರಂಡಿಗಳಾಗಿವೆಯಾ ಅಂತ ಅನ್ನಿಸ್ತದೆ. ವಿಶ್ವ ಪುಸ್ತಕ ದಿನದಂದು ಇದನ್ನೆಲ್ಲ ಯಾಕೆ ನೆನಪು ಮಾಡ್ಕೋಬೇಕು ಅಂತ ಅಂದರೆ, ಸಾರ್ವಜನಿಕವಾಗಿ ಈ ರೀತಿಯ ದ್ವೇಷದ ಭಾಷಣವನ್ನು ಮಾಡ್ತಾ ಇರುವಂಥವರು, ತಮ್ಮ ನಾಲಿಗೆಗಳನ್ನು ಚರಂಡಿಗಳನ್ನು ಮಾಡ್ಕೊಂಡಿರುವಂಥವರು, ಕುದಿಯುವ ಕುಲುಮೆಗಳನ್ನು ಮಾಡ್ತಾ ಇರುವಂಥವ್ರು, ಇವರೆಲ್ಲರಿಗೂ ಕೂಡ ಬಾಲ್ಯದಲ್ಲಿ ತಂದೆ ಬಾಲ್ಯದೊಳ ಅಕ್ಕರ ವಿದ್ಯೆಗಳನ್ನು ಅರಿಪದಿರ್ದಡೆ ಕೊಂದಮ್ಮಂತಿದೆಯಲ್ಲ, ಆ ತಂದೆ ಮನೆಯ ಮೊದಲ ಪಾಠಶಾಲೆ ಆಗ್ಬೇಕಾಗಿತ್ತಲ್ಲ, ಜನನಿ ಮೊದಲ ಗುರು ಆಗ್ಬೇಕಾಗಿತ್ತಲ್ಲ, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರಾಗಬೇಕಾಗಿತ್ತಲ್ಲ, ಇವೆಲ್ಲವೂ ಕೂಡ ಸಿಕ್ಕದೆ ಹೋಗಿರುವುದರ ಪರಿಣಾಮ. ಇದರ ಮೂಲದಲ್ಲಿ ನಾನು ಹೇಳಕ್ ಪ್ರಯತ್ನ ಮಾಡ್ತಾ ಇರುವಂಥದ್ದು, ವಿಶ್ವ ಪುಸ್ತಕ ದಿನದಂದು ಇವರಿಗೆಲ್ಲ ಓದಿನ ರುಚಿಯನ್ನು ಹತ್ತಿಸಿದ್ದಿದ್ರೆ ಚಿಕ್ಕಂದಿನಲ್ಲಿ ಮುಖ್ಯವಾಗಿ, ಆಮೇಲೆ ಅವರು ಶಿಕ್ಷಕರಿಗೆ ಸಂಬಂಧಪಟ್ಟಂತ ಜವಾಬ್ದಾರಿಯನ್ನ ಇವತ್ತು ಎಷ್ಟರ ಮಟ್ಟಿಗೆ ನಿರ್ವಹಿಸಲಾಗ್ತಾ ಇದೆ ಎನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ಪ್ರಾರಂಭದಲ್ಲಿ ಪ್ರಕಾಶ್ ಕಂಬತ್ತೇಳಿಯವರು ನೆನಪು ಮಾಡಿದ್ರು, ಆಶಾದೇವಿಯವರು ಕೂಡ ನೆನಪು ಮಾಡಿದ್ರು. ಪ್ರಜಾವಾಣಿಯ ಸಂಗತದಲ್ಲಿ ಇವತ್ತು ಸದಾಶಿವ ಸೊರಟೂರವರು ಬರೆದಿರುವಂಥ ಲೇಖನ ವಿಶ್ವ ಪುಸ್ತಕ ದಿನದಂದು ಸಕಾಲಿಕವಾಗಿರುವಂಥ ಲೇಖನ. ಅದರಲ್ಲಿ ಪ್ರಸ್ತಾಪಿಸಬೇಕಾದಂಥ ಮತ್ತೊಂದು ಅಂಶ ಇದೆ. ಮೇಷ್ಟ್ರಾದಂಥ ಸದಾಶಿವ ಸೊರಟೂರು ಕಥೆಯನ್ನು ಕೇಳುವುದರಲ್ಲಿ ಆಸಕ್ತನಾಗಿದ್ದಂಥ ಹುಡುಗನಿಗೆ, 10ನೇ ತರಗತಿಯ ಹುಡುಗನಿಗೆ ಒಂದು ಪುಸ್ತಕವನ್ನು ಕೊಡ್ತಾರೆ, ಕಥೆ ಪುಸ್ತಕ, ಇದನ್ನು ಓದು ಅಂತ. ಅವನು ಮನೆಗೆ ಹೋಗಿ ಅದನ್ನು ಓದಕ್ಕೆ ಶುರು ಮಾಡ್ತಾನೆ. 3-4 ದಿವಸ ಆದ್ಮೇಲೆ ಅವರ ತಂದೆ ತಾಯಿಗಳು ಬರ್ತಾರೆ. ತಂದೆ ತಾಯಿಗಳು ಬಂದು ಪುಸ್ತಕ ಕೊಟ್ಟಿದ್ದಂಥ ಮೇಷ್ಟ್ರನ್ನ ಏನು ಪ್ರಶ್ನೆ ಮಾಡ್ತಾರೆ ಅಂತ ಅಂದ್ರೆ, ಏನು ಮೇಷ್ಟ್ರೆ, ಅದ್ಯಾವುದೋ ಪುಸ್ತಕ ಕೊಟ್ಟಿದ್ದೀರಿ, ಮೂರೊತ್ತು ಅದನ್ನೇ ನೋಡ್ತಾ ಕೂತಿರ್ತಾನೆ, ಓದ್ತಾ ಕೂತಿರ್ತಾನೆ, ಅದೇನು ಅಂಕಗಳನ್ನು ತಂದು ಕೊಡುತ್ತಾ? ಇವತ್ತು ತಂದೆ ತಾಯಿಗಳು ಏನು ನಿರೀಕ್ಷೆ ಮಾಡ್ತಾ ಇದ್ದಾರೆ? ಓದುವುದು ನಡೀತಾ ಇದೆ, ಓದ್ತಾ ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಬದುಕನ್ನ ತಿದ್ದುವ, ಬದುಕನ್ನ ಎತ್ತರಿಸುವಂತ ಓದುಗಳು ನಡೀತಾ ಇಲ್ಲ. ಆ ಥರನಾಗಿರುವಂಥ ಅಭಿರುಚಿಯನ್ನು ಹುಟ್ಟಿಸುವಂತ ಮನೆಯಿಂದ ಶಾಲೆಯವರೆಗೆ, ಶಾಲೆಯಿಂದ ಕಾಲೇಜಿನವರೆಗೆ ಈ ಥರನಾಗಿರುವಂಥ ಕೆಲಸಗಳು ಎಲ್ಲೆಲ್ಲಿ ನಡೆಯಬೇಕು ಅದು ನಡೆಯದೇ ಇರುವಂಥದ್ರಿಂದ ಉಂಟಾಗಬಹುದಾದಂಥ ದುರಂತವನ್ನು ನಾವು ಕಾಣ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ವಿಶ್ವ ಪುಸ್ತಕ ದಿನದಂದು ಬಹಳ ಪ್ರೀತಿಯಿಂದ, ಬಹಳ ಹೆಮ್ಮೆಯಿಂದ, ಬಹಳ ಅಭಿಮಾನದಿಂದ ನಮಗೆಲ್ರಿಗೂ ಆದರ್ಶ ಅನ್ನುವ ರೀತಿಯಲ್ಲಿ ನಾವು ನೆನಪು ಮಾಡಿಕೊಳ್ಬೇಕಾಗಿರುವಂಥದ್ದು ಡಾಕ್ಟರ್ BR Ambedkar ಅವರು. ನಮ್ಮ ಕಾಲಕ್ಕಿಂತ ಸ್ವಲ್ಪ ಮುಂಚಿನ ಅಂಬೇಡ್ಕರ್ ಅವರು ಪ್ರೀತಿಯ ಓದಿನಿಂದ, ಅಗಾಧವಾದ ಓದಿನಿಂದ, ವೈವಿಧ್ಯಮಯವಾದ ಓದಿನಿಂದ ಎಷ್ಟು ಉನ್ನತವಾದ ವ್ಯಕ್ತಿತ್ವವನ್ನು ಗಳಿಸಿಕೊಳ್ಳಬಹುದು ಅನ್ನೋದಕ್ಕೆ ಬಹುಶಃ ಸಾರ್ವಕಾಲಿಕವಾಗಿರುವಂಥ ಉದಾಹರಣೆ ಅಂತ ನನಗನ್ನಿಸುತ್ತೆ. ಮೊದಲು ಪ್ರಸ್ತಾಪಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದನ್ನು ವಿವರಿಸುವುದಾದರೆ, ಅವರು ಮೆಟ್ರಿಕ್ಯುಲೇಷನ್ ಆಗಿನ SSLC ಅದು ಉತ್ತೀರ್ಣರಾದಂಥ ಸಂದರ್ಭದಲ್ಲೇನೆ ಅವತ್ತಿನ ಒಬ್ಬ ಸಾಹಿತಿ ವಿಚಾರವಂತರಾಗಿದ್ದಂಥ ದಾದಾ ಕೆಲೂಸ್ಕರ್ ಅನ್ನುವಂಥವರು ಬುದ್ಧನ ಜೀವನ ಚರಿತ್ರೆಯನ್ನು ಅಂಬೇಡ್ಕರ್ ಅವರು ಕೊಡ್ತಾರೆ. ಅಂಬೇಡ್ಕರ್ ಅವರನ್ನ ಮೊಟ್ಟ ಮೊದಲ ಬಾರಿಗೆ ಪುಸ್ತಕಕ್ಕೆ ಅವರು ತೆರೆದುಕೊಳ್ತಾರೆ SSLC ವಿದ್ಯಾರ್ಥಿ ಆಗಿದ್ದಂಥ ಸಂದರ್ಭ. ಅವರು ಓದ್ತಾ ಓದ್ತಾ ಬುದ್ಧನ ಜೀವನದ ಕೆಲವು ಒಳನೋಟಗಳನ್ನು ಯಾವ ರೀತಿಯಲ್ಲಿ ಗ್ರಹಿಸ್ತಾರೆ, ಅಂತ ಅಂದರೆ ಮುಂದಿನ ದಿನಗಳಲ್ಲಿ ಅವರು ಅಹಿಂಸಾತ್ಮಕವಾಗಿರುವಂಥ ಒಂದು ಹೋರಾಟದಲ್ಲಿ ಬಲವಾದ ನಂಬಿಕೆ ನೀಡೋದು, ಸಮಾಜವಾದದ ಬಗ್ಗೆ ಅಪಾರವಾದಂಥ ಗೌರವವನ್ನು, ಪ್ರೀತಿಯನ್ನು ಇಟ್ಕೊಳ್ಳೋದಕ್ಕೆ ಕಾರಣವಾಗುವ ರೀತಿಯಲ್ಲಿ ಅವರ ವ್ಯಕ್ತಿತ್ವದಲ್ಲಿ ಅದ್ಭುತವಾದಂಥ ಪ್ರಭಾವವನ್ನು ಬೀರಿದಂಥ ಪುಸ್ತಕ ಕೆಲೂಸ್ಕರ್ ಅವರು ಕೊಟ್ಟಂಥ, ಅವರು SSLC ಓದ್ತಾ ಇರುವಂಥ ಸಂದರ್ಭದಲ್ಲಿ ಹಲವರು ಅವರ ಸಹಪಾಠಿಗಳ ಜೊತೆಯಲ್ಲಿ ಉತ್ತೀರ್ಣರಾಗಿರ್ತಾರೆ. ಅವರಲ್ಲಿ ಅಂಬೇಡ್ಕರ್ ಅವರು ಕೂಡ ಒಬ್ಬರು. ಅವತ್ತು ಆ ಮೆಟ್ರಿಕ್ಯುಲೇಷನ್ನಲ್ಲಿ ಪಾಸಾಗೋದೇ ಒಂದು ದೊಡ್ಡ ಸಾಹಸ. ಆದ್ದರಿಂದ ಪಾಸಾಗಿದ್ದಂಥವ್ರನ್ನ ಎಲ್ಲರನ್ನೂ ಸೇರಿಸಿ ಒಬ್ಬೊಬ್ಬರು ಒಂದೊಂದು ಪುಸ್ತಕ ಕೊಡ್ತಾರೆ. ಇವ್ರ ಪಾಲಿಗೆ ಬಂದದ್ದು ಬುದ್ಧನ ಜೀವನ ಚರಿತ್ರೆ. ಅದು ಓದಿದ ಮೇಲೆ ಅವರು ಮತ್ತೆ ಹಿಂದಿರುಗಿ ನೋಡಲಿಲ್ಲ. ಈ ಅಹಿಂಸೆ ಎನ್ನುವಂಥದ್ದನ್ನು ನೆನಪು ಮಾಡಿಕೊಂಡಾಗ ನಾವು ಗಾಂಧೀಜಿಯನ್ನು ಸ್ಮರಿಸ್ಕೊಳ್ತೇವೆ. ಅಹಿಂಸೆಯನ್ನ ಬ್ರಿಟಿಷರ ವಿರುದ್ಧದ ಮಹಾಸಂಗ್ರಾಮದಲ್ಲಿ ಒಂದು ಅಸ್ತ್ರವಾಗಿ ಉಪಯೋಗಿಸಿ ಇಂಥದ್ದೊಂದು ಗೆಲುವನ್ನು ಪಡೆಯೋದಕ್ಕೆ ಸಾಧ್ಯವೇ ಅಂತ ನಾವಿವತ್ತು ಆಶ್ಚರ್ಯಪಟ್ಟುಕೊಳ್ಳುವ ರೀತಿಯಲ್ಲಿ ಆತರನಾಗಿರುವಂಥ ಪರಿವರ್ತನೆಯನ್ನ ಅಹಿಂಸೆಯ ಮೂಲಕ ಮಾಡಿದಂಥವ್ರು ಗಾಂಧೀಜಿ. ಅಂಬೇಡ್ಕರ್ ಅವರನ್ನ ನಾವು ಬೇರೆ ಬೇರೆ ಕಾರಣಕ್ಕೆ ಸ್ಮರಿಸ್ಕೋತೀವಿ. ಆದರೆ ಗಾಂಧೀಜಿಯವರಲ್ಲಿದ್ದಂಥ ಈ ಅಹಿಂಸಾತ್ಮಕವಾಗಿರುವಂಥ ಚಿಂತನೆಗಳು ಅದನ್ನು ತಮ್ಮ ಬದುಕಿನ ಮತ್ತು ಚಿಂತನೆಯ ಅವಿಭಾಜ್ಯ ಅಂಗವನ್ನಾಗಿ ಎಷ್ಟು ಮಟ್ಟಿಗೆ ಮಾಡಿಕೊಂಡಿದ್ರು ಅನ್ನುವಂಥದ್ದು ಅಂಬೇಡ್ಕರ್ ಅವ್ರಿಗೂ ಕೂಡ ಸಂಬಂಧಪಡ್ತದೆ ಅನ್ನೋದಕ್ಕೆ ಒಂದು 1917ರಲ್ಲಿ ಮಹಾಡ್ಕೆರೆ ಒಂದು ದೊಡ್ಡ ಸೈನ್ಯದ ಜೊತೆಯಲ್ಲಿ ಸಾವಿರಾರು ಜನ ನಿಮ್ನ ವರ್ಗದವರ ಜೊತೆಯಲ್ಲಿ ಆ ಮಹಾಡ್ಕೆರೆಯ ನೀರನ್ನು ಸ್ಪರ್ಶ ಮಾಡೋದಕ್ಕೋಸ್ಕರ ಹೋಗ್ತಾರೆ. ಆದರೆ ದಲಿತರು ಈ ಕೆರೆಯ ನೀರನ್ನು ಸ್ಪರ್ಶ ಮಾಡೋದಕ್ಕೆ ಬಂದಿದ್ದಾರೆ, ಇದು ಕಲುಷಿತವಾಗ್ತದೆ ಎನ್ನುವಂಥ ಕಾರಣಕ್ಕೆ ಕೊಳಕು ಬುದ್ಧಿಯ ಮೇಲ್ಜಾತಿಯವರು ಬಂದು ಅವರನ್ನು ತಡೆಯುವಂಥ, ಹಲ್ಲೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆ ಹಲ್ಲೆಗೆ ಪ್ರತಿಭಟನೆಯಾಗಿ ಪ್ರತಿ ಹಲ್ಲೆಗೆ ಏನಾದರೂ ಅಂಬೇಡ್ಕರ್ ಅವರು ಸೂಚನೆ ಕೊಟ್ಟಿದ್ದಿದ್ದರೆ ಸಾವಿರಾರು ಜನ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿದ್ದಂಥವರು ಹಲ್ಲೆಗೆ ನಿಂತಿದ್ರೆ ಅವತ್ತು ಎಷ್ಟು ಎಣೆಗಳು ಬೀಳ್ತಾ ಇದ್ವೋ ಗೊತ್ತಿಲ್ಲ. ಆದ್ದರಿಂದ ಅವರ ಹಲ್ಲೆ ಮಾಡಿದ್ರೆ ನೀವು ಸಹಿಸ್ಕೊಳ್ಳಿ, ಪ್ರತಿಯಾಗಿ ನೀವು ಕೈ ಎತ್ತಬಾರದು ಅನ್ನುವಂಥ ಸೂಚನೆಯನ್ನು ಕೊಡ್ತಾರೆ. ಇನ್ನೊಂದು ಘಟನೆ 1920ರಲ್ಲಿ ನಾಸಿಕ್ನಲ್ಲಿ ಕಾಳಾರಾಮ್ ದೇವಸ್ಥಾನಕ್ಕೆ ದಲಿತರ ಪ್ರವೇಶ ಮಾಡುವಂಥ ಸಂದರ್ಭದಲ್ಲಿ ಇವರೆಲ್ಲರೂ ದೊಡ್ಡ ಸೈನ್ಯದೊಂದಿಗೆ ಬರ್ತಾರೆ ಎನ್ನುವಂಥ ಕಾರಣಕ್ಕೆ ಅಲ್ಲಿನ ಪಟ್ಟಭದ್ರ ಹಿತಾಸಕ್ತಿಗಳು ಸಾಕಷ್ಟು ಮುಂಚಿತವಾಗಿಯೇ ಕಾಳಾರಾಮ್ ದೇವಸ್ಥಾನಕ್ಕೆ ಬೀಗವನ್ನು ಹಾಕಿ ಅಲ್ಲಿಂದ ಹೊರಟೋಗಿರ್ತಾರೆ. ರಥೋತ್ಸವ ನಡೀತಿರ್ತದೆ. ದೇವಸ್ಥಾನಕ್ಕಂತೂ ಪ್ರವೇಶ ಸಿಗಲಿಲ್ಲ, ರಥವನ್ನಾದರೂ ಎಳೆಯೋಣ ಅಂತ ಹಲವು ಜನ ಅಂಬೇಡ್ಕರ್ ಜೊತೆಯಲ್ಲಿ ಬಂದಿದ್ದಂಥವರು ಅದನ್ನು ಎಳೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆಗಲೂ ಕೂಡ ಹಲ್ಲೆಗಳು ನಡೀತವೆ.
ಆ ಸಂದರ್ಭದಲ್ಲೂ ಕೂಡ ಅಂಬೇಡ್ಕರ್ ಅವರೇನಾದರೂ ಕೆರಳಿದ್ದರೆ, ತಮ್ಮ ಜೊತೆಗಾರರಾಗಿದ್ದಂಥವರಿಗೆ ಒಂದು ಕರೆಯನ್ನು ಕೊಟ್ಟಿದ್ದರೆ, ಸೇಡಿಗೆ ಸೇಡು, ಮುಯಿಗೆ ಮುಯಿ, ಅಸಹನೆಯ ವಿರುದ್ಧ ಅಸಹನೆ, ದ್ವೇಷದ ವಿರುದ್ಧ ದ್ವೇಷ ಅಂತ ಇವತ್ತು ನಮ್ಮ ರಾಜಕಾರಣಿಗಳು ಏನು ಮಾಡ್ತಾ ಇದ್ದಾರೆ, ಆ ತೆರನಾಗಿರುವಂಥ ಒಂದು ಕರೆಯನ್ನು ಕೊಟ್ಟಿದ್ದಿದ್ರೆ ಅಲ್ಲೂ ಕೂಡ ಎಷ್ಟು ಹೆಣಗಳು ಬೀಳ್ತಾ ಇದ್ವೋ ಗೊತ್ತಿಲ್ಲ. ಅವರಿಗಿದ್ದಂಥ ಪುಸ್ತಕ ಪ್ರೀತಿ ನಾವೆಲ್ಲರೂ ಅನುಸರಿಸಬೇಕಾದ, ಮುಂದಿನ ಪೀಳಿಗೆಗೆ ತಲುಪಿಸಬೇಕಾದಂಥ ಹಲವು ಸಂದೇಶಗಳು ಅವರ ವ್ಯಕ್ತಿತ್ವದಲ್ಲಿ, ಅವರ ಮಾತಿನಲ್ಲಿ, ಅವರ ಬರಹದಲ್ಲಿ ಎಷ್ಟು ಮಟ್ಟಿಗಿದೆ ಅಂತ ಅಂದರೆ, ಒಂದು ಸಾರಿ ಅವರು ನ್ಯಾಯವಾದಿಯಾಗಿ ಯಾವುದೋ ವ್ಯಾಜ್ಯದಲ್ಲಿ ಗೆಲುವನ್ನು ಪಡ್ಕೊಂಡಿರ್ತಾರೆ. ಅದಕ್ಕೆ 500 ರೂಪಾಯಿಗಳ ಸಂಪಾದನೆ ಆಗಿರುತ್ತೆ. ಆ 500 ರೂಪಾಯಿಗಳನ್ನು ತೆಗೆದುಕೊಂಡೋಗಿ ಅವರು ಕೂಡಲೇ ಅವ್ರಿಗೆ ಇಷ್ಟವಾದಂಥ ಒಂದು ಪುಸ್ತಕವನ್ನು ತೆಗೆದುಕೊಂಡು, ಆ ಪುಸ್ತಕವನ್ನು ತೆಗೆದುಕೊಂಡೋಗಿ ಮನೆಗೆ 4-6 ಗಂಟೆಗಳ ಕಾಲ ನಿರಂತರವಾಗಿ ಓದ್ತಾ ಇರ್ತಾರೆ. ಅಂಬೇಡ್ಕರ್ ಅವರ ಓದಿನ ದಾಹವೇ ಇಂಥದ್ದು. ಒಂದು ಸಾರಿ ಅವ್ರಿಗಿಷ್ಟವಾದಂಥ ಒಂದು ಪುಸ್ತಕವನ್ನು ತೆಗೆದುಕೊಂಡು ಕೂತ್ರೆ ಹಗಲು ರಾತ್ರಿಗಳ ಪರಿವೇ ಇಲ್ಲದೆ, ಸಮಯ ಸಮಯಗಳೆನ್ನದೆ ಅದನ್ನು ಓದಿ ಮುಗಿಸುವುದು, ಅದರ ಬಗ್ಗೆ ಚಿಂತನೆ ಮಾಡುವಂಥದ್ದು, ಅಲ್ಲಿನ ವಿಚಾರಗಳನ್ನು ತಲೆಯೊಳಗಡೆ ತುಂಬಿಕೊಳ್ಳೋದು, ಮುಂದೆ ತಮ್ಮ ಭಾಷಣಗಳಲ್ಲಿ, ತಮ್ಮ ಲೇಖನಗಳಲ್ಲಿ, ತಮ್ಮ ಮಾತುಗಳಲ್ಲಿ, ತಮ್ಮ ಚರ್ಚೆಗಳಲ್ಲಿ, ಸಂವಾದಗಳಲ್ಲಿ ಅದನ್ನು ಬಿಂಬಿಸುವಂಥ ಕೆಲಸವನ್ನು ಅವರು ಮಾಡ್ತಿರ್ತಾರೆ. ಆ ಕಡೆ ರಮಾಬಾಯಿಯವರು 3-4 ಗಂಟೆಗಳಿಂದ ಓದ್ತಾ ಇದ್ದಾರೆ. ಇವರು ಊಟ ತಣ್ಣಗಾಗ್ತಾ ಇದೆ ಅಂತ ಹೇಳಿ ಅವ್ರನ್ನ ಊಟಕ್ಕೆ ಕರೀತಾರೆ, ಬನ್ನಿ ಊಟ ಮಾಡಿ. ಅವ್ರು ಹೇಳ್ತಾರೆ, ಇನ್ನು 5 ನಿಮಿಷ ಬರ್ತೀನಿ. 5 ನಿಮಿಷ ಕಳೆದು ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ತದೆ, ಮತ್ತೆ ಕರೀತಾರೆ, ಇನ್ನು 2 ನಿಮಿಷ ಬಂದೆ. ಮತ್ತೆ ಕರೀತಾರೆ, ಇನ್ನೊಂದೇ ಒಂದು ಪುಟ ಇದೆ ಬರ್ತೀನಿ. ಆದರೆ 5 ನಿಮಿಷ ಆದರೂ ಆ ಪುಟ ಮುಗಿಯಲ್ಲ. ರಮಾಬಾಯಿಯವರು ಸ್ವಲ್ಪ ಸಿಟ್ಟಿನಿಂದ ಹೇಳ್ತಾರೆ, ಮೊದಲು ಊಟ ಮಾಡ್ಬಿಟ್ಟು ಆಮೇಲೆ ನೀವೇನು ಬೇಕಾದರೂ ಮಾಡ್ಕೊಳ್ಳಿ. ಅಂಬೇಡ್ಕರ್ ಹೇಳ್ತಾರೆ, 500 ರೂಪಾಯಿಗಳನ್ನು ಕೊಟ್ಟು ಈ ಪುಸ್ತಕವನ್ನು ಖರೀದಿಸಿ ತಂದಿದ್ದೆ, ನನ್ನ ಓದಿಗಿಂತ ನಿನ್ನ ಊಟವೇ ಹೆಚ್ಚಾಯ್ತೆ. ಅದರಲ್ಲಿದ್ದಂಥ ಕೋಪವನ್ನು, ಸಾತ್ವಿಕವಾಗಿರುವಂಥ ಕೋಪವನ್ನು ಗಮನಿಸಿ ಆಮೇಲೆ ರಮಾಬಾಯಿಯವರು ಯಾವಾಗ ಬೇಕಾದರೂ ಬರಲಿ ಅಂತ ಅಂದ್ಬಿಟ್ಟು ಸುಮ್ಮನಾಗ್ತಾರೆ. ಅಂದರೆ ಪುಸ್ತಕ ಪ್ರೀತಿ ಅಂಬೇಡ್ಕರ್ ಅವರಿಗೆ ಇದ್ದಿದ್ದು ಅದರ ಸ್ವರೂಪ ಯಾವ ರೀತಿಯದ್ದು ಅನ್ನೋದಕ್ಕಿದು ಉದಾಹರಣೆ. ಅಂಬೇಡ್ಕರ್ ಅವರ ಸಮಗ್ರ ಲೇಖನಗಳು, ಅವರ ಬರಹಗಳು, ಅವರ ಭಾಷಣಗಳು ಮೂಲತಃ ಮರಾಠಿಯಲ್ಲಿ ಬಂದು ಆಮೇಲೆ ಇಂಗ್ಲೀಷ್ಗೆ ಹೋಗಿ ಕನ್ನಡ ಸಂಸ್ಕೃತಿ ಇಲಾಖೆ ಅದನ್ನು ಕನ್ನಡಕ್ಕೂ ಕೂಡ ತಂದು. ಒಂದಲ್ಲ ಎರಡಲ್ಲ 22 ಸಂಪುಟಗಳು. ಒಂದೊಂದು ಸಂಪುಟ ಸರಾಸರಿ 500 ಪುಟ ಅಂತ ಅಂದರೆ 11,000 ಪುಟಗಳು.
ನಿಮಗೆ ಗೊತ್ತಿದೆ, ಅಂಬೇಡ್ಕರ್ ಅವರು ಬದುಕಿದ್ದೇ 56 ವರ್ಷಗಳ ಕಾಲ. ಈ 56 ವರ್ಷಗಳ ಅವಧಿಯಲ್ಲೇ ಅಂಬೇಡ್ಕರ್ ಅವರು ಎಷ್ಟು ಪುಸ್ತಕಗಳನ್ನು ಓದಿದ್ರು, ಎಷ್ಟು ಚಿಂತನೆ ಮಾಡಿದ್ರು, ಎಷ್ಟು ಬರೆದ್ರು, ದೇಶವನ್ನೆಲ್ಲ ಸುತ್ತಾಡಿದ್ರು, ಹೋದ ಕಡೆಯಲ್ಲೆಲ್ಲ ಭಾಷಣಗಳನ್ನು ಮಾಡಿದ್ರು. ಈ 56 ವರ್ಷಗಳಲ್ಲಿ ಅವರದ್ದು ಅಂತ ಅನ್ಕೊಂಡಿರುವಂಥ ಸಮಯದಲ್ಲಿ ಇಷ್ಟೆಲ್ಲ ಒಬ್ಬ ವ್ಯಕ್ತಿ ಮಾಡೋದಕ್ಕೆ ಸಾಧ್ಯವೇ? ಇಷ್ಟೆಲ್ಲ ಬರಿಬೇಕು ಅಂದರೆ, ಇಷ್ಟೆಲ್ಲ ಮಾತನಾಡಬೇಕು ಅಂತ ಅಂದರೆ, ಮುಂದೆ ಇನ್ನೊಂದು ಮಹಾಯಾಗ, ಅದು ಸಂವಿಧಾನವನ್ನು ರಚನೆ ಮಾಡುವಂಥದ್ದು. ಆ ಸಂವಿಧಾನವನ್ನು ಬದಲಾಯಿಸುವ ಮಾತುಗಳನ್ನು ಈಗ ಕೇಳ್ತಾ ಇದ್ದೀವಿ. ಇದಿರಲಿ, ಈ ಚರ್ಚೆ ಬೇರೆ ಕಡೆಗೆ ಹೋಗ್ತದೆ. ಅಂಥ ಸಂವಿಧಾನವನ್ನ, ಒಂದು ಆದರ್ಶವಾದಂಥ ಸಂವಿಧಾನವನ್ನ ರಚನೆ ಮಾಡೋದಕ್ಕೆ ಅಂಬೇಡ್ಕರ್ ಅವರಿಗೆ ಸಾಧ್ಯವಾದದ್ದು ಯಾವುದರಿಂದ ಅಂದರೆ, ಕೆಳುಸ್ಕರ್ ಅವರಿಂದ ಪ್ರಾರಂಭವಾದಂಥ ಆ ಪ್ರಭಾವದಿಂದ ಪ್ರಾರಂಭವಾಗಿ ಅಲ್ಲಿಂದ ನಿರಂತರವಾಗಿ ಪ್ರೀತಿಯಿಂದ ಓದ್ತಾನೆ ಹೋಗ್ತಿದ್ರಲ್ಲ, ಓದ್ತಾನೆ ಹೋಗ್ತಿದ್ರು. ಅಂಬೇಡ್ಕರ್ ಅವರ ಮನೆಯಲ್ಲಿ ಇದ್ದ ಪುಸ್ತಕಗಳ ಸಂಗ್ರಹ 50,000. 50,000 ಪುಸ್ತಕಗಳ ಮಹಾಗ್ರಂಥ ಭಂಡಾರವನ್ನ ಹೊಂದಿದ್ದಂಥ ಅವತ್ತಿನ ಕಾಲದ ಏಕೈಕ ವ್ಯಕ್ತಿ ಅಂಬೇಡ್ಕರ್. 50,000 ಪುಸ್ತಕ. ಅಂಬೇಡ್ಕರ್ ಅವರ 125ನೇ ಜನ್ಮೋತ್ಸವ ಆಗುವಂಥ ಸಂದರ್ಭದಲ್ಲಿ ವಿಶ್ವಸಂಸ್ಥೆ ಒಂದು ಘೋಷಣೆಯನ್ನು ಹೊರಡಿಸ್ತದೆ, ವರ್ಲ್ಡ್ ನಾಲೆಡ್ಜ್ ಡೇ ಅಂತ. ಅಂಬೇಡ್ಕರ್ ಅವರು ಈ ದೇಶಕ್ಕಾಗಿ ಏನೇನು ಕೊಟ್ಟರೋ, ಸಂವಿಧಾನ ಮಾತ್ರವಲ್ಲದೆ ಮಹಿಳೆಯರ ಉದ್ಧಾರಕ್ಕೆ, ದಲಿತರ ಉದ್ಧಾರಕ್ಕೆ, ಸಮಾಜವಾದಿಯಾಗಿರುವಂಥ ಒಂದು ಸಮಾಜ ರೂಪುಗೊಳ್ಳಬೇಕು ಅನ್ನುವಂಥ ಕಾರಣಕ್ಕೆ ಏನೆಲ್ಲ ಹೋರಾಟವನ್ನು ನಡೆಸಿದ್ರೋ, ಇದರ ಇರುವಂಥದ್ದು, ಅವರ ಚಿಂತನೆಗಳ ಹಿಂದೆ ಇರುವಂಥದ್ದು, ಅವರ ಬರವಣಿಗೆ ಹಿಂದೆ ಇರುವಂಥದ್ದು ಅವರ ಪ್ರೀತಿಯ ಅಗಾಧವಾಗಿರುವಂಥ ಓದು. ಅಂದರೆ ಅಂಬೇಡ್ಕರ್ ಅವರನ್ನ ಈ ಕಾರಣಗಳಿಗಾಗಿ ಭಾರತೀಯರು ಎಷ್ಟು ಸ್ಮರಿಸ್ಕೋಬೇಕಾಗಿತ್ತು, ನಮ್ಮ ಸರ್ಕಾರ ಎಷ್ಟು ಮಟ್ಟಿಗೆ ಸ್ಮರಿಸ್ಕೋಬೇಕಾಗಿತ್ತು, ಅದು ಯಾವುದನ್ನೂ ಕೂಡ ಮಾಡಲಿಲ್ಲ. ಕೊನೆಗೆ ವಿಶ್ವಸಂಸ್ಥೆ ಅವರ 125ನೇ ಜನ್ಮೋತ್ಸವದ ಸಂದರ್ಭದಲ್ಲಿ ವರ್ಲ್ಡ್ ನಾಲೆಡ್ಜ್ ಡೇ ಅಂತ ಕರೀತಾರೆ. ಲಂಡನ್ನಲ್ಲಿ ಒಂದು ರಾಷ್ಟ್ರೀಯವಾದ ರಾಷ್ಟ್ರೀಯ ಮ್ಯೂಸಿಯಂ ಇದೆ. ಆ ರಾಷ್ಟ್ರೀಯ ಮ್ಯೂಸಿಯಂನಲ್ಲಿರುವಂಥ ಒಂದು ದಾಖಲೆ ಏನು ಅಂತ ಅಂದ್ರೆ, ಅಂಬೇಡ್ಕರ್ ಅವರು ಇಲ್ಲಿಗೆ ಬಂದು ಓದಿದಷ್ಟು ಪುಸ್ತಕಗಳನ್ನ ಜಗತ್ತಿನ ಮತ್ಯಾವ ವ್ಯಕ್ತಿಯೂ ಓದಿಲ್ಲ. ಯಾಕೆಂದ್ರೆ ಈಗ ಪುಸ್ತಕಗಳನ್ನ ಪುಸ್ತಕ ಭಂಡಾರಗಳಿಗೆ ಹೋಗುವಂಥ ಸಂದರ್ಭಗಳು ಕಡಿಮೆ ಆಗ್ತಾ ಇವೆ. ಆದರೆ ಅಂಬೇಡ್ಕರ್ ಅವರು ಈ ಗ್ರಂಥ ಭಂಡಾರವನ್ನ ಹೆಚ್ಚಾಗಿ ಬಳಸಿಕೊಂಡಂಥ ಏಕೈಕ ವ್ಯಕ್ತಿ ಅಂಬೇಡ್ಕರ್ ಅನ್ನುವಂಥ ದಾಖಲೆಗಳಲ್ಲಿವೆ. ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಅವರ ಜನ್ಮದಿನೋತ್ಸವವನ್ನು ಸ್ಮರಣೀಯವಾಗಿ ಮಾಡುವಂಥ ಸಲುವಾಗಿ ಅದು ವರ್ಲ್ಡ್ ಜೀನಿಯಸ್ ಡೇ, ವಿಶ್ವಸಂಸ್ಥೆ ವರ್ಲ್ಡ್ ನಾಲೆಡ್ಜ್ ಡೇ ಅಂದರೆ ವಿಶ್ವವಿದ್ಯಾಲಯ, ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ವರ್ಲ್ಡ್ ಜೀನಿಯಸ್ ಡೇ ಅಂತ ಗುರುತಿಸ್ತದೆ. ಅಂದರೆ ಭಾರತೀಯರು ಏನೇನು ಯಾವ್ಯಾವ ಕಾರಣಗಳಿಗಾಗಿ ಅಂಬೇಡ್ಕರ್ ಅವರಿಗೆ ಉಪಕೃತರಾಗಬೇಕಾಗಿತ್ತೋ, ಆದರೆ ನಾವು ಉಪಕೃತರಾಗದೆ ಕೃತಜ್ಞರಾಗಿದ್ದೇವೋ ಅದನ್ನು ತುಂಬುವಂಥ ಕೆಲಸವನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ವಿಶ್ವಸಂಸ್ಥೆ ಮತ್ತು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯಗಳು ಮಾಡಿವೆ. ಕೊನೆಯ ಮಾತೇನು ಅಂತ ಅಂದರೆ, ಅಂಬೇಡ್ಕರ್ ಅವರು ಪುಸ್ತಕಗಳ ಬಗ್ಗೆ ಹೇಳ್ತಾ ಇದ್ದಂಥ ಬಹಳ ಮುಖ್ಯವಾಗಿರುವಂಥ ಮಾತು. ಅವ್ರು ಹೇಳ್ತಿದ್ದಿದ್ದೇನು ಅಂತ ಅಂದರೆ, ನಿಮ್ಮ ಕೈಯಲ್ಲಿ 2 ರೂಪಾಯಿ ಇದೆ ಅಂತ ಭಾವಿಸ್ಕೊ. ಈ 2 ರೂಪಾಯಿಯಲ್ಲಿ 1 ರೂಪಾಯಿಯನ್ನು ಆಹಾರಕ್ಕಾಗಿ ಖರ್ಚು ಮಾಡಿ, ಇನ್ನೊಂದು ರೂಪಾಯಿಯನ್ನ ಪುಸ್ತಕಕ್ಕಾಗಿ ಖರ್ಚು ಮಾಡಿ. ಇವತ್ತು ನಮ್ಮಲ್ಲಿ 500 ರೂಪಾಯಿ ಇರ್ಬೋದು, 1000 ರೂಪಾಯಿ ಇರ್ಬೋದು, 200 ರೂಪಾಯಿ ಇರ್ಬೋದು, ಎಷ್ಟಾದರೂ ಇರಲಿ, ಸರಾಸರಿ 50% ಆಹಾರಕ್ಕಾಗಿ ಮತ್ತು ಪುಸ್ತಕಕ್ಕಾಗಿ ಖರ್ಚು ಮಾಡಿ. ಆಹಾರಕ್ಕಾಗಿ ಯಾಕೆ ಅಂತಂದರೆ ನಾವು ಬದುಕಬೇಕಲ್ಲ, ನಾವು ಜೀವಂತವಾಗಿರ್ಬೇಕಲ್ಲ, ಆ ಕಾರಣಕ್ಕೋಸ್ಕರ 1 ರೂಪಾಯಿ ಖರ್ಚು ಮಾಡಿ. ಆದರೆ ಉಳಿದ 1 ರೂಪಾಯಿಯನ್ನ ಪುಸ್ತಕಕ್ಕೆ ಯಾಕೆ ಖರ್ಚು ಮಾಡಬೇಕು ಅಂತಂದರೆ, ನಾವು ಹೇಗೆ ಜೀವಂತವಾಗಿರಬೇಕು ಅನ್ನುವಂಥದ್ದನ್ನು ಪುಸ್ತಕಗಳು ನಮಗೆ ಕಲಿಸುತ್ತವೆ. ಇದನ್ನು ಅವರು ಬಾಯಿ ಮಾತು ಹೇಳಲಿಲ್ಲ, ಉಪದೇಶ ಅನ್ನೋ ರೀತಿಯಲ್ಲಿ ಹೇಳಲಿಲ್ಲ, ಇನ್ನೊಬ್ಬರು ಪುಸ್ತಕದ ಬಗ್ಗೆ ಈ ಮಾತುಗಳನ್ನು ಕೇಳಿ ತಲೆದೂಗ್ಲಿ ಎನ್ನುವಂಥ ಕಾರಣಕ್ಕೆ ಹೇಳಲಿಲ್ಲ. ಅವರು ಏನನ್ನ ಅನುಭವಿಸಿದ್ದರೋ ಅದನ್ನೇ ಅವರ ಮಾತುಗಳ ರೂಪದಲ್ಲಿ ಆಡಿದ್ದಾರೆ. ನಮ್ಮಲ್ಲಿರುವಂಥ ಭಾಳಷ್ಟು ಜನ ಪ್ರಕಾಶಕರು, ಭಾಳಷ್ಟು ಜನ ಲೇಖಕರು ಈ ಆದರ್ಶಗಳನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು 20 ದಿವಸಗಳ ಹಿಂದೆ ಪ್ರಕಾಶ್ ಕಂಬತ್ತಳ್ಳಿಯವರು ವಿಶ್ವ ಪುಸ್ತಕ ದಿನ ಈ ಬಾರಿ ನಿಮ್ಮ ಸಹಯೋಗದಲ್ಲಿ ಮಾಡ್ತೀವಿ ಅಂತ ಅಂದರು. ನಾನು ನಮ್ಮ ಕಾರ್ಯದರ್ಶಿ ಶಾಂತರಾಜ್ ಅವರು ವಿಶ್ವ ಪುಸ್ತಕ ದಿನ ನಮಗೂ ಸಂಬಂಧಪಟ್ಟು, ನಾವು ಕೂಡ ಪುಸ್ತಕಗಳನ್ನು ಪ್ರಕಟಣೆ ಮಾಡ್ತೀವಿ, ಪುಸ್ತಕಗಳನ್ನು ಮಾರಾಟ ಮಾಡ್ತೀವಿ, ಪುಸ್ತಕಗಳಿಗೆ ಸಂಬಂಧಪಟ್ಟಂತೆ ಮಾತನಾಡ್ತೀವಿ. ಅದರಿಂದ Karnataka prakasharaka sangha ಬಹಳ ಹಳೆಯದಾಗಿರುವಂಥದ್ದು, ಅದರ ಇತಿಹಾಸವೇ ರೋಚಕವಾಗಿದೆ. ಅಂಥವರು ಬಂದು BM Shri ಪ್ರತಿಷ್ಠಾನದಲ್ಲಿ ಈ ಕಾರ್ಯಕ್ರಮ ಮಾಡ್ತೀವಿ ಅಂತ ಅಂದರೆ, ಈ ಕಾರ್ಯಕ್ರಮವನ್ನು ಅತ್ಯಂತ ಪ್ರೀತಿಯಿಂದ ಅವ್ರಿಗೆ ಬೇಕಾದಂಥ ಸಹಕಾರವನ್ನು ಕೊಟ್ಟು ಮಾಡೋಣ ಅಂತ ಅವತ್ತೇ ತೀರ್ಮಾನ ತಗೊಂಡು ಅವ್ರಿಗೆ ಹೇಳ್ದೋ. ಹಾಗಾಗಿ ನಾವು ಎರಡೂ ಸಂಸ್ಥೆಗಳು ಸೇರಿ ನಿಮ್ಮೆಲ್ಲರ ಆಗಮನದಿಂದ ಇಷ್ಟು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಸಾಧ್ಯ ಆಗಿದೆ. ಇದರಲ್ಲಿ ನಮ್ಮ ಜೊತೆಗೆ ನಿಂತಂಥ ಪ್ರಕಾಶ್ ಕಂಬತ್ತಳ್ಳಿಯವರು, ಅಭಿನವ ರವಿಕುಮಾರ್ ಅವರು, ಸೃಷ್ಟಿ ನಾಗೇಶ್ ಅವರು, ವಿದ್ಯಾರಣ್ಯ ಅವರು, ಅವರ ಬಳಗ ಮತ್ತು ನನ್ನ ಮಾತುಗಳನ್ನು ಕೇಳಿದಂಥ ನಿಮಗೆ ಎಲ್ರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.